ನಮಃ. ಬಿಭರ್ತಿ ಪುಂಡರೀಕಾಕ್ಷಃ ತದೇವಂ ಪರಮೇಶ್ವರಃ ಯಾ ವಿದ್ಯಾ ಯಾ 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 ತಥಾ ವಿದ್ಯಾ ಯತ್ ಸದ್ಯಚ್ಚ ಸತ್ ಅಸತ್ ಅಸತವ್ಯಯಂ ಯತ್ ಸದ್ಯಚ್ಚಾಸದವ್ಯಯಂ. ಇಡೀ ಜಗತ್ತಿನ ಎಲ್ಲ ತತ್ವಗಳನ್ನು ಹೊತ್ತು ನಿಂತವನು ಭಗವಂತ ಅನ್ನುವ ಮಾತನ್ನ ಹೇಳ್ತಾ ಆ ಕಾಲವನ್ನು ಹೊತ್ತುವನವನೇ ಶ್ರೇ ಲೋಕದ ಉಳಿವಿಗಾಗಿ ತಾನೇ ಸ್ವೇಚ್ಛೆಯಿಂದ ಅನೇಕ ರೂಪಗಳನ್ನು ತೊಟ್ಟು ಇಡೀ ಜಗತ್ತನ್ನೇ ಆಭರಣವನ್ನಾಗಿ ತೊಟ್ಟಿದ್ದಾನೆ, ಆಯುಧವಾಗಿ ತೊಟ್ಟಿದ್ದಾನೆ. ಪ್ರಕೃತಿ, ಪುರುಷ, ಪ್ರಕೃತಿಯ ವಿಕಾರವಾದ ಸಮಸ್ತ ಜಗತ್ತು ಅವನ ಅಂಗಾಂಗಗಳಲ್ಲಿ ಧರಿಸಲ್ಪಟ್ಟಿವೆ. ವಿದ್ಯೆ, ಅವಿದ್ಯೆ, ಕಾರ್ಯ, ಕಾರಣ, ಇಡೀ ಪ್ರಪಂಚ ಸರ್ವಸ್ವಾಮಿಯಾದ ಭಗವಂತನಲ್ಲಿ ನೆಲೆಗೊಂಡಿದೆ ಅಂತ ಇಲ್ಲಿ ತನಕ ಮಾತು ಬಂತು. ಮಧುಸೂದನನಾದ ಭಗವಂತ ಎಲ್ಲವನ್ನು ಧರಿಸಿದ್ದಾನೆ ಅಂತ. ಕಲಾಕಾಷ್ಠ ನಿಮೇಷಾದಿ ದಿನರ್ ದಿನರ್ತ್ವಯನ ಹಾಯನೈಃ ಕಾಲಸ್ವರೂಪೋ ಭಗವಾನ್ ಅಪಾರೋ ಹರಿರವ್ಯಯಃ. ಇದು ಆಗಿದೆ. ಆ ಕಲೆ, ಕಾಷ್ಠ, ನಿಮೇಷ, ಗಳಿಗೆ, ಒಂದು ಜಾವ, ದಿವಸ, ಮಾಸ, ಋತು, ಅಯನ, ವರ್ಷ, ಹೀಗೆ ಕಾಲದ ಅನಂತ ಪಾದ, ಅನಂತ ಆ ಅಂದ್ರೆ ಏನಂತಾರೆ, ಕೊನೆಯೇ ಇಲ್ಲದ, ಅನಂತ ಪಾರವಿರದ ಅಂದ್ರೆ ದ್ವನ್ ಕೊನೆ ಇಲ್ಲದ, ಅದಕ್ಕೆ ತುದಿ ಇಲ್ಲ, ಕೊನೆ ಇಲ್ಲ. ಇದೆಲ್ಲ ಭಗವಂತನದ್ದೇ ಆವಿಷ್ಕಾರಗಳು. ಭೂಮಿ, ಅಂತರಿಕ್ಷ, ಸ್ವರ್ಗ, ಭೂಹು ಭುವಃ ಸ್ವಃ ಮಹಃ ಜನಃ ತಪಃ ಸತ್ಯಂ ಅಂತ ಏಳು ಮೇಲಿನ ಲೋಕಗಳನ್ನು ಹೇಳುವುದಷ್ಟನ್ನು ನಿಯಮಿಸುವವನು, ವ್ಯಾಪಿಸುವವನು ಅವನೇ. ಆಧಾರ ಸರ್ವ ವಿದ್ಯಾನಾಂ ಸ್ವಯಮೇವ ಹರಿಸ್ಥಿತಃ ಲೋಕಾತ್ಮಮೂರ್ತಿ ಸರ್ವೇಷಾಂ ಪೂರ್ವೇಷಾಮಪಿ ಪೂರ್ವಜಃ. ಲೋಕದಲ್ಲಿ ಎಷ್ಟು ಜನ ಹಳಬರಿದ್ದಾರೋ ಅವರೆಲ್ಲರಿಗೂ ಪರಮ ಹಳಬ ಇವನು, ಆ ಎಲ್ಲ ಪೂರ್ವಿಕರಿಗೂ ಪೂರ್ವಿಕ ಇವನು. ಇನ್ನು ಈಗ ಯಾರು ಮೊದಲಿಗರಿದ್ದಾರೆ ಆ ಮೊದಲಿಗರಿಗಿಂತ ಮೊದಲು ಬಂದವನು ಇವನು. ಎಲ್ಲರಿಗಿಂತ ಹಿಂದೆ ಇರುವವನು ಅವನೇ, ಎಲ್ಲರಿಗಿಂತ ಮುಂದೆ ಇರುವವನು ಅವನೇ.
ದೇವತೆಗಳು, ಮನುಷ್ಯರು, ಪ್ರಾಣಿಗಳು, ಹೀಗೆ ಬಹುರೂಪವಾಗಿ ಭಗವಂತ ಆ ಎಲ್ಲಾ ಜೀವರಾಶಿಯಲ್ಲೂ ಕೂಡ ಸೇರಿಕೊಂಡಿದ್ದಾನೆ. ಎಲ್ಲ ವಿದ್ಯೆಗಳಿಗೂ ಅವನೇ ಆಧಾರ, ಎಲ್ಲ ಸುದ್ದಿಗಳಿಗೂ ಅವನೇ ಆಧಾರ, ಎಲ್ಲ ಬುದ್ಧಿಗಳಿಗೂ ಅವನೇ ಆಧಾರ. ಅವನು ಯಾವುದಕ್ಕೆ ಸಂಬಂಧ ಪಡದವನು ಅಂತ ಏನಾದ್ರೂ ಒಂದು ಲಿಸ್ಟ್ ಮಾಡ್ಲಿಕ್ಕೆ ಹೋದ್ರೆ ಒಂದೇ ಒಂದು ಹೆಸರು ಕೂಡಲ್ಲ, ಒಂದೇ ಒಂದು ವಸ್ತುವು ಬರಲ್ಲ, ಒಂದೇ ಒಂದು ಜೀವವೂ ಕೂಡಲ್ಲ. ಎಲ್ಲವೂ ಅವನ ವಶದಲ್ಲಿದೆ. ಅವನ ಸಂಪರ್ಕಕ್ಕೆ ಬರದ, ಅವನ ವಶದಲ್ಲಿ ಇಲ್ಲದ ಒಂದು ವಸ್ತು ಜಗತ್ತಿನಲ್ಲಿ ಇಲ್ಲ. ಸ್ಥಿತ ಸರ್ವೇಶ್ವರೋನಂತೋ ಭೂತಮೂರ್ತಿರ ಮೂರ್ತಿಮಾನ್. ವಸ್ತುತಃ ಅವನಿಗೆ ಶರೀರ ಇಲ್ಲ, ಆದರೆ ಸಮಸ್ತ ಭೂತಗಳನ್ನೇ ಜೀವಜಾತಗಳನ್ನೇ ತನ್ನ ಪ್ರತೀಕವನ್ನಾಗಿಸಿಕೊಂಡು ಲೋಕದಲ್ಲಿ ನೆಲೆಗೊಂಡಿದ್ದಾನೆ. ಇದು ಭಗವಂತನ ಅಪರೂಪದ ವಿಶಿಷ್ಟವಾದ ಗುಣ. ಹರೇ ರಾಮ. ಸರ್ವೇಶ್ವರ, ಈಶ್ವರ ಅಂದ್ರೆ ಅದರ ಮೇಲೆ ಒಡೆತನ ಇರುವವನು. ಎಷ್ಟೆಷ್ಟು ವಸ್ತುಗಳಿವೆ ಪ್ರಕೃತಿಯಲ್ಲಿ ಕಾಣುವ ಪಂಚಭೂತಗಳ ವಿಕಾರಗಳಿರ್ಬಹುದು, ಅಥವಾ ಮೇಲೆ ತಲೆ ಎತ್ತಿದಾಗ ಕಾಣುವ ಗ್ರಹ ನಕ್ಷತ್ರ ಗೋಲಗಳಿರಬಹುದು. ಅದು ಪ್ರಕೃತಿ ವಿಕಾರವೇ, ಆದ್ರೆ ನಮಗೆ ಭೂಮಿಯಲ್ಲಿ ಇರುವ ವಸ್ತುಗಳಿಗಿಂತ ವಿಭಿನ್ನವಾಗಿರುತ್ತೆ ಆಕಾಶಕಾಯಗಳು. ಇದರದ್ದೇ ಕೆಲವೆಲ್ಲ ಪರ್ಮಿಟೇಷನ್ ಕಾಂಬಿನೇಷನ್ ಕಾಂಬಿನೇಷನ್ಗಳಾದರೂ ಕೂಡ ಇಲ್ಲಿರುವಂತಹ ಸ್ಥಿತಿಗತಿಗಳೇ ಬೇರೆ. ಹೀಗೆ ಭಗವಂತನ ನಾರಾಯಣ ಅನ್ನುವ ನಾಮವೇ ಎಲ್ಲರನ್ನೂ ವ್ಯಾಪಿಸಿದವನು ಅನ್ನುವ ಅರ್ಥವನ್ನ ಹೇಳುವ ಹಾಗೆ ಇಲ್ಲಿ ಅಮೂರ್ತಿಮಾನ್, ಅವನಿಗೆ ರೂಪವೇ ಇಲ್ಲ ಅಂತ ನಮಗೆ ಧೈರ್ಯವನ್ನು ತುಂಬುವುದಕ್ಕೆ ಈ ಮಾತುಗಳನ್ನು ಹೇಳಿದನು. ಅಷ್ಟಕ್ಕೆ ಮುಗಿಲಿಲ್ಲ. ರುಚೋ ಯಜೂಂಷಿ ಸಾಮಾನಿ ತಥೈವಾಥರ್ವಾಣಿ ತಥೈವಾಥರ್ವಣಾನಿ ಚ ಇತಿಹಾಸ ಇತಿಹಾಸೋಪವೇದಾಶ್ಚ ವೇದಾಂತೇಷು ತಥೋಕ್ತಯಃ. ಋಕ್, ಯಜುಸ್ಸು, ಸಾಮ, ಅಥರ್ವ, ಭಾರತ, ಪಂಚರಾತ್ರ ಮೊದಲಾದ ಇತಿಹಾಸಗಳು, ಆಯುರ್ವೇದ ಮೊದಲಾದ ವೇದಗಳು, ವೇದಾಂತರದ ಉಕ್ತಿಗಳು, ಶಿಕ್ಷಾ, ಕಲ್ಪ, ವ್ಯಾಕರಣ ಮೊದಲಾದ ವೇದಾಂಗಗಳು, ಛಂದಸ್ಸು, ನಿರುಕ್ತ, ಜ್ಯೋತಿಷ ಇದೆಲ್ಲವೂ ಕೂಡ ಅವನ ವ್ಯಾಪ್ತಿಯಲ್ಲಿ ಬರುವಂಥವುಗಳು. ಸ್ಮೃತಿ ಮೊದಲಾದಂತಹ ಗ್ರಂಥಗಳು, ಶಾಸ್ತ್ರ ಗ್ರಂಥಗಳು, ಆಖ್ಯಾನಗಳು, ವ್ಯಾಖ್ಯಾನಗಳು, ಸೂತ್ರಗಳು, ಅನುವಾಕಗಳು, ಕಾವ್ಯದ ಅಪರೂಪದ ರಸೋಕ್ತಿಗಳು, ಗಾನ ಗಾನಮಯವಾದ ಶಬ್ದಗಳು, ಇವೆಲ್ಲ ಶಬ್ದಮೂರ್ತಿಯಾದ ಭಗವಂತನ ರೂಪ. ಬಹಳ ಅದ್ಭುತವಾದ ಆ.
ನಿರೂಪಣೆ ಇದು. ರುಚೋ ಯಜುಂಷಿ ಸಾಮಾನಿ ತಥೈವಾಥರ್ವಣಾನಿ ಚ ಇತಿಹಾಸೋಪವೇದಾಶ್ಚ ವೇದಾಂತೇಷು ತಥೋಕ್ತಯಃ ವೇದಾಂಗಾನಿ ಸಮಸ್ತಾನಿ ಮನ್ವಾದಿ ಗದಿತಾನಿ ಚ ಶಾಸ್ತ್ರಾಣ್ಯಶೇಷಾಣಿ ಆಖ್ಯಾತಾನಿ ಅನುವಾಕಾಶ್ಚ ಯೇ ಕ್ವಚಿತ್ ಕಾ ಕಾವ್ಯಾಲಾಪಾಶ್ಚ ಯೇ ಕೀಚಿತ್ ಗೀತಕಾನ್ಯಖಿಲಾನಿ ಚ ಶಬ್ದಮೂರ್ತಿಧರಸ್ತಸ್ಮೈ. ಶಬ್ದಮೂರ್ ಆ ಶಬ್ದಮೂರ್ತಿಧರಸ್ಯೈತೆ ವಪುಹು ವಿಷ್ಣೋಃ ಮಹಾತ್ಮನಃ. ಶಬ್ದಮೂರ್ತಿಧರ ಇವನು. ಶಬ್ದಕ್ಕೆ ಒಂದು ಮೂರ್ತಿ ಅಂದ್ರೆ ಆಕೃತಿಗಳು ಬರ್ಬೇಕಲ್ಲ. ಶಬ್ದವನ್ನು ಶಬ್ದಶ್ಚ ಮೂರ್ ಮೂರ್ತಿಶ್ಚ ಶಬ್ದಮೂರ್ತಿ ಶಬ್ದಮೂರ್ತ್ಯೋ ಧರಃ ಶಬ್ದಮೂರ್ತಿ ಧರಃ. ಶಬ್ದವನ್ನು ಹೊತ್ತವನು, ಆ ಶಬ್ದಗಳಿಗೆ ಅರ್ಥವಾದ ಪ್ರಪಂಚವನ್ನು ಕೂಡ ಹೆತ್ತವನು ಇವನೇ ಆಗಿದ್ದಾನೆ. ವಿಷ್ಣೋಃ ಮಹಾತ್ಮನಃ ವಪುಹು, ಇದು ಅವನ ಶರೀರ, ಅವನೇ ಇದನ್ನ ಹೊತ್ತು ನಿಂತಿದ್ದಾನೆ. ಋಕ್ ಯಜಸ್ಸು ಸಾಮ ಅಂತ ಬಿಡಿಸಿ ಹೋದ್ರೆ ಎಂಥ ಪ್ರಪಂಚ, ಎಷ್ಟು ಅದ್ಭುತ. ಬಿಡಿಸಿ ಇದನ್ನ ಹೀಗೆ ಅಂತ ನಿರ್ಣಯಿಸ್ಲಿಕ್ಕೆ ಸಾಧ್ಯವಾಗದಷ್ಟು ವಿಷಯಗಳನ್ನ ಬರೀ ಮಾತಿನ ಪ್ರಪಂಚದಲ್ಲೇ ಅದು ಹೊಂದಿದೆ ಅಂದ್ಮೇಲೆ, ಅದು ಈಗ ಸೂಕ್ಷ್ಮವಾಗಿ ಯಾವುದೋ ಒಂದು ಪ್ರಾಣಿಯ ಬಗ್ಗೆ ಹೇಳಿತು ಅಂತ ಇಟ್ಕೊಳ್ಳಿ. ಆ ಪ್ರಾಣಿ ಎಷ್ಟು ತರ ಇದೆ ಗೊತ್ತಾ, ಎಷ್ಟು ಸಂಖ್ಯೆಯಲ್ಲಿದೆ, ಎಷ್ಟು ತರದಲ್ಲಿದೆ, ಎಷ್ಟು ಕಡೆಯಲ್ಲಿದೆ, ಎಷ್ಟು ಕಾಲದಿಂದ ಇದೆ, ಎಷ್ಟು ಕಾಲದ ತನಕ ಇರುತ್ತೆ. ಬರೀ ಒಂದು ಪ್ರಾಣಿಯ ಹೆಸರು ವೇದದಲ್ಲಿ ಎಲ್ಲಿಯಾದ್ರೂ ಬಂದದ್ದಾದ್ರೆ ಅದರ ವ್ಯಾಪ್ತಿ ಎಷ್ಟು ದೊಡ್ಡದಿದೆ. ವೇದಗಳಲ್ಲಿ ಇಂಥದ್ದು ಏನೆಲ್ಲ ಬಂದಿರ್ಬೋದು. ವೇದಗಳನ್ನೇ ಓದಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅದು ಕೂಡ ಒಂದೊಂದ್ ಕಡೆನೋ ಎರಡೆರಡು ಕಡೆನೋ ಹತ್ತು ಹತ್ತು ಕಡೆ ಬೇಕಾದ್ರೆ ಇಟ್ಕೊಳ್ಳಿ. ಒಂದ್ ಸಲಕ್ಕೆ ಹತ್ತು ಕಡೆ ಉಲ್ಲೇಖ ಆಗಿದ್ಬಿಟ್ರೆ ಮತ್ತೆ ಆ ವಿಷಯ ಬಂದೇ ಇಲ್ಲ ಅಂತಂದ್ರೆ, ಆದ್ರೆ ಬರೀ ಶಬ್ದಗಳಲ್ಲೇ ಹೇಳಿದ್ದು ಮುಗಿಯುವುದಿಲ್ಲ ಅಂದ್ರೆ ಶಬ್ದದ ಅರ್ಥಗಳಿನ್ನೆಷ್ಟಿರಬಹುದು, ಅವನನ್ನು ಯಾವ್ಯಾವ ರೀತಿ ವರ್ಣಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೋದು ಅದೆಲ್ಲವನ್ನು ಮಾಡುತ್ತೆ. ಅಷ್ಟಾಗಿಯೂ ಅವನ ವರ್ಣನೆ ಮುಗಿಯುವುದಿಲ್ಲ ಅಂತ ಹೇಳುತ್ತೆ. ಹಾಗಾದ್ರೆ ಮುಗಿಯದ ವಿಷಯಗಳು ಏನೆಲ್ಲ ಇದೆ? ಶಬ್ದಮೂರ್ತಿ ಧರಸ್ಯೈತೆ ವಪುಹು ವಿಷ್ಣು ವಿಷ್ಣೋಹ ಮಹಾತ್ಮನಃ. ಇದು ಪರಮಾತ್ಮನ ವಪುಹು, ಇದು ಪರಮಾತ್ಮನ ಶರೀರ. ಇದು ಪರಮಾತ್ ಪರಮಾತ್ಮನ ಶರೀರ ಅಂತಂದ್ರೆ ಪರಮಾತ್ಮನ ಶರೀರದಲ್ಲಿ ವಾಸವಾಗಿದೆ ಅಂದ್ರೆ ಅವನನ್ನ ಪ್ರತಿಪಾದಿಸ್ತಾ ಇದೆ ಅಂತ ಅರ್ಥ. ಯಾಕಂದ್ರೆ ಶಬ್ದ ಇರುವುದು ಅಂದ್ರೆ ಅದೊಂದು ಮಣ್ಣಿನ ಹಾಗೆ ಕೈಯಲ್ಲಿ ಎತ್ತಿ ಇಡುವಂಥದ್ದಲ್ಲ ಶಬ್ದ ಅನ್ನೋದು. ಅವನಲ್ಲಿ ಇರುವುದು ಅಂದ್ರೆ ಅವನ ಪರಿಚಯವನ್ನ, ಅವನ ಸ್ವರೂಪವನ್ನ ಅದು ಹೇಳ್ತಾ ಇದೆ ಅಂತ ಅರ್ಥ. ಅವನಲ್ಲಿದೆ. ಶಬ್ದ ಇರುವುದು ಯಾವಾಗ್ಲೂ ಕೂಡ ಅರ್ಥ ರೂಪದಲ್ಲಿ. ಶಬ್ದ ಅವನನ್ನೇ ಪ್ರತಿಪಾದಿಸುತ್ತೆ ಅನ್ನುವ ಹಿನ್ನೆಲೆಯನ್ನು ಹೊತ್ತು ಈ ಮಾತು ಬಂದದ್ದು. ಅದರಲ್ಲಿ ಎಲ್ಲವೂ ಬಂತು. ಋಗ್ವೇದ ಬಂತು ಅಂದ್ರೆ ಋಗ್ವೇದಕ್ಕೆ ಸಂಬಂಧಪಟ್ಟ ಸಂಹಿತ, ಆರಣ್ಯಕ, ಬ್ರಾಹ್ಮಣ, ಉಪನಿಷತ್ತುಗಳು. ಆಮೇಲೆ ಯಜಸ್ಸು ಅಂದ್ರೆ ಮತ್ತೆ ಅವುಗಳದ್ದು. ಋಕ್ಕಿಗೆ ಸಂಬಂಧಪಟ್ಟಂತೆ ಐತರೇಯ ಭಾಷ್ಯ, ಐತರೇಯ ಸಂಹಿತ, ಐತರೇಯ ಉಪನಿಷತ್ತು, ಐತರೇಯ ಸಂಹಿತ, ಐತರೇಯ ಆರಣ್ಯಕ, ಐತರೇಯ ಬ್ರಾಹ್ಮಣ. ಇದು ಪ್ರತಿ ಉಪನಿಷತ್ತುಗಳ ಪ್ರತಿ ವೇದಗಳಿಗೂ ಮತ್ತೆ ಅದರ ವಿಭಾಗಗಳಿವೆ. ಸಾಮಾನಿ, ಸಾಮವೇದಕ್ಕೆ ಸಾವಿರ ಶಾಖೆ, ಆ ಶಾಖೆಗಳ ಅಷ್ಟೂ ವಿಧ ವಿವರಗಳು ಅದು ಭಗವಂತನ ಕುರಿತಾದ ಏರಿಳಿತಗಳನ್ನು ಹೇಳುತ್ತೆ. ಅವನಲ್ಲಿ ಏರಿಳಿತ ಇಲ್ಲ, ಆ ಹಾಡಲ್ಲಿರುವ ಏರಿಳಿತದಿಂದಲೂ ಭಗವಂತನೇ ಪ್ರತಿಪಾದ್ಯನಾಗಿದ್ದಾನೆ. ಇತಿಹಾಸ ಅಂದ್ರೆ ಬ್ರಾ ಮಹಾಭಾರತ ಮೊದಲಾದವುಗಳು, ರಾಮಾಯಣ ಸೇರುತ್ತೆ. ಉಪವೇದಗಳು ಅಂದ್ರೆ ಧನುರ್ವೇದ, ಆಯುರ್ವೇದ, ಗಂಧರ್ವ ವೇದ ಮತ್ತು ಸ್ಥಾಪತ್ಯ ವೇದ ಅಂತ ಕರೀತಾರೆ. ಋಗ್ವೇದಕ್ಕೆ ಇಂಜಿನಿಯರಿಂಗ್ ಅನ್ನೋದು ಉಪವೇದ. ಅಂದ್ರೆ ಸ್ಥಾಪತ್ಯ ಅಂದ್ರೆ ಕಟ್ಟುವ, ಕೆತ್ತುವ, ಬಿಡಿಸುವ ಅಪರೂಪದ ಶಿಲ್ಪಶಾಸ್ತ್ರವೂ ಸೇರಿ, ಅದೊಂದಲ್ಲ, ಲೆಕ್ಕಾಚಾರದ ಎಲ್ಲಾ ಮುಖಗಳು ಕೂಡ ಬರುವಂತಹದ್ದು ಇಲ್ಲೇ ಸ್ಥಾಪತ್ಯ ವೇದ. ಯಜಸ್ಸಿಗೆ ಧನುರ್ವೇದ, ಸಾಮಕ್ಕೆ ಗಾನವೇದ ಅಂದ್ರೆ ಗಂಧರ್ವ ವೇದ, ಸಂಗೀತ ಅಂತ ಅರ್ಥ. ಅಥರ್ವೇದಕ್ಕೆ ಆಯುರ್ವೇದ. ಉಪವೇದಗಳು ಕೂಡ ಅವನನ್ನೇ ಹೇಳುತ್ತೆ. ವೇದಾಂತ, ಈ ವೇದವನ್ನ ನಿರೂಪಣೆ ಮಾಡ್ಲಿಕ್ಕೆ ಬಂದಂತಹ ಸೂತ್ರಗಳು. ಉಕ್ತಯ, ಆ ವೇದವನ್ನ ವಿವರಿಸ್ಲಿಕ್ಕೋಸ್ಕರ ಮತ್ತಷ್ಟು ಕೆಲವು ತಂತ್ರಾದಿ ಗ್ರಂಥಗಳು ಅದನ್ನೇ ವಿಸ್ತಾರವಾಗಿ ಬಿಡಿಸಿದವುಗಳು ಬರ್ತವೆ. ವೇದಾಂಗಾನಿ ಆಗ ಹೇಳಿದೆ, ಶಿಕ್ಷಾ, ವ್ಯಾಕರಣ, ಕಲ್ಪ, ನಿರುಕ್ತ, ಛಂದ, ಸುಜ್ಯೋತಿಷ. ಶಿಕ್ಷಾ ಅಂದ್ರೆ ವೇದದ ಸೊಲ್ಲು ಹೇಗಿದೆ, ಹೇಗೆ ಉಚ್ಚರಿಸಬೇಕು ಅಂತ ಹೇಳುವಂತಹ ಭಾಗಕ್ಕೆ ಶಿಕ್ಷಾ, ಫೊನೆಟಿಕ್ಸ್. ವ್ಯಾಕರಣ ಗ್ರಾಮರ್, ನಾವು ಲೋಕದಲ್ಲಿ ನೋಡುವ ಗ್ರಾಮರಿಗಿಂತ ಬೇರೆನೇ ಇರುತ್ತೆ ಹೆಚ್ಚು ಕಮ್ಮಿ. ಆದ್ರೆ ಸಂಸ್ಕೃತದ ವೈಭವವೇ ಬೇರೆ. ಲೋಕದಲ್ಲಿ ನಾವು ತುಂಬಾ ಸೀಮಿತ ಅವಧಿಯಲ್ಲಿ, ಸೀಮಿತ ಮಿತ್ ಆ ವ್ಯಾಪ್ತಿಯ ಒಳಗೆ ಹೇಳಿಕೊಳ್ಬೇಕಾಗುತ್ತೆ ವೇದವನ್ನ. ವೇದ, ಆ ವ್ಯಾಕರಣ, ಛಂದಸ್ಸು, ಮೀಟರ್. ಒಂದು ಪದ್ಯವನ್ನು ಬರೆಯುವಾಗ ಅದನ್ನು ನಾವು ರಾಗ ಹಾಕದೇ ಇದ್ರು ಅದು ಚೆನ್ನಾಗಿ ಓದ್ಲಿಕ್ಕೆ ಬರಬೇಕು. ಕ್ರಮಬದ್ಧವಾಗಿ ತಾಳಬದ್ಧವಾಗಿ ಓದ್ಲಿಕ್ಕೆ ಬಂದ್ರೆ ಮಾತ್ರ ಅದು ಆ ಪದ್ಯವಾಗಿ ರೂಪುಗೊಳ್ಳುತ್ತೆ. ಹಾಗಾಗಿ ಛಂದಸ್ಸು ಅನ್ನೋದು ಮೀಟರ್. ಈಗ ಆ ಇತ್ತಮತ್ರ ವಿತತಕ್ರಮೇ ಕ್ರತೌ ವೀಕ್ಷ ಘರ್ಮ ಮತ ಧರ್ಮ ಜನ್ಮನ ಅರ್ಘಧಾನುಮನುಚೋದಿತೋ ವಚಃ ಸಭ್ಯಮಭ್ಯತಿತ ಶಂತನುಃ ಸುತಃ ಉತ್ತಪ್ತಾತ್ಯುತ್ಕಟತ್ಪ್ರಕಟ ಕಟಕಟದ್ವಾರ ಸಂಘಟ್ಟನೋದ್ಯದ್ವಿದ್ಯುದ್ಯೋಢ ಸ್ಫುಲಿಂಗ ಪ್ರಕರ ವಿಕಿರಣೋತ್ಕ್ವಾಥಿತೆ ಬಾಧಿತಾಂಗಾನ್ ಅಥವಾ ಮೃಭ್ನೈರ್ಯಾನಾಂತ್ರಯೇಣ ತ್ರಿಮುನಿಯತಿಯುತಾ ಸ್ರಗ್ಧರಾ ಕೀರ್ತಿತೇಯಂ ಕಪೀಂದ್ರಮಾಶುತೆ ಬಬಂಧುರನ್ಯಪಾಶಕೆ ಜಗಾಮ ಚಾಸ್ತ್ರಮಸ್ಯ ತತ್. ನಾನು ಇಲ್ಲಿ ಯಾವುದು ಸಂಗೀತ ಹೇಳಿಲ್ಲ, ಆದ್ರೆ ಅದಕ್ಕೊಂದು ರಿದಮ್ ಇದೆ, ಅದು ಛಂದಸ್ಸಿನಿಂದ ಬರುವಂಥದ್ದು. ಅಗ್ನಿಮಿ ಈಳೆ ಪುರೋಹಿತ ಯಜ್ಞಸ್ಯ ದೇವ ಮೃತ್ಯುಜಂ, ಎಲ್ಲದರಲ್ಲೂ ಎಂಟೆಂಟು ಅಕ್ಷರ ಇದೆ. ಹೋತಾರಂ ರತ್ನಧಾತಮಂ, ಹೋತಾರಂ ರತ್ನಧಾತಮಂ, ಮೂರು ಐದು ಎಂಟು. ಇದು ಎಂಟೆಂಟು ಅಕ್ಷರದ ಒಂದು ಪಾದದಲ್ಲಿ ಮೂರು ಪಾದಗಳಲ್ಲಿ ಇಪ್ಪತ್ನಾಲ್ಕು ಅಕ್ಷರವಾದಾಗ ಇದು ಗಾಯತ್ರಿ ಛಂದಸ್ಸು ಅಂತ ನಾವು ಬಿಡಿಸಿ ಹೇಳುವಂಥದ್ದು. ಹೀಗೆ ಅದು ಛಂದಸ್ಸು. ನಿರುಕ್ತ ಅಂದ್ರೆ ಶಬ್ದದ ಎಟಮಾಲಜಿ, ಬಿಡಿಸಿದಾಗ ಏನು ಅದರ ಧಾತು ಮೂಲ ರೂಟ್ ಹೇಳುತ್ತೆ, ಅದು ಬಹಳ ಮುಖ್ಯ. ಆಮೇಲೆ ಜ್ಯೋತಿಷ, ಆಕಾಶ ಕಾಯಗಳ ನಡುವಿನ ಅಂತರ, ನಮಗೆ ಬರೀ ಈ ಏನಾಗುತ್ತೆ ಅಂತ ಫಲ ಹೇಳುವುದ್ರ ಬಗ್ಗೆನೇ ತಲೆಯಲ್ಲಿದೆ, ಅದು ಒಂದು ಭಾಗ ಅಷ್ಟೇ. ಆದರೆ ಇನ್ನು ಎರಡು ಭಾಗ ಬೇರೆನೇ ಇದೆ, ಗಣಿತ, ಹೋರ, ಲೆಕ್ಕಾಚಾರ ಮತ್ತು ಆಕಾಶ ಕಾಯಗಳ ವೈಭವ, ಆಕಾಶ ಕಾಯಗಳಲ್ಲಿರುವಂತಹ ವಿಶೇಷ ಆ ಅವುಗಳ ಸ್ಥಿತಿಗತಿಗಳ ಬಗ್ಗೆ ನಿರೂಪಣೆ ಮಾಡುವಂಥದ್ದು, ಮತ್ತು ಪ್ರಪಂಚದ ಬಗ್ಗೆಯೂ ಕೂಡ ಹೇಗೆ ಶಕುನವನ್ನ ತಿಳ್ಕೊಳ್ಬೇಕು, ಮಳೆ ಅಂದ್ರೆ ಏನ್ ಹೇಳುತ್ತೆ, ಹೇಗ್ ಮಳೆ ಬರುತ್ತೆ, ಯಾವ ದಿಕ್ಕಿನಿಂದ ಬರುತ್ತೆ, ಎಷ್ಟು ಕಾಲ ಬರುತ್ತೆ, ಜ್ಯೋತಿಷ್ಯದ ಅದು ಮಹ ಪ್ರಧಾನವಾದ ಭಾಗ. ನಮ್ಗೆ ದುಡ್ಡು ಬರುತ್ತಾ, ನಾನು ಎಡಗಡೆಗೆ ಹೋಗ್ಲಾ, ಬಲಗೈಗೆ ಫುಲ್ ಶರ್ಟ್ ಇದ್ದಿದ್ದು ಹಾಕೊಳ್ಳ, ಲೇಸ್ ಹಾಕೊಳ್ಳ ಬೇಡವಾ ಅಂತ ಈ ತರ ನಾನು ದೇವರ ಪೂಜೆ ಮಾಡುವಾಗ ಫ್ಯಾನ್ ಹಾಕೊಳ್ಬೋದಾ ಬೇಡವಾ, ಯಾಕಂದ್ರೆ ದೀಪ ಆರುತ್ತೆ ಅಂತ ಭಯ, ಆದ್ರೆ ಕೂತ್ಕೊಳ್ಳಿಕ್ ಸೆಕೆ ಆಗುತ್ತೆ, ನೀವೇನಾದ್ರೂ ಒಂದು ಪರಿಹಾರ ಹೇಳಿ ಅಂತ ಹೇಳುವಂತಹ ಮಹಾ ಮಹಾ ಮಹಿಮರು ಕೂಡ ಲೋಕದಲ್ಲಿ ಇರುವುದ್ರಿಂದ ಜ್ಯೋತಿಷ್ಯ ಅನ್ನೋದು ಒಂದು ಆಟದ ವಸ್ತು ಅನ್ ಅದರ ಹಾಗೆ ಭಾವನೆ ಆಗ್ಬಿಟ್ಟು ಕಲ್ತವರಿಗೊಂದು ದಾರಿಯೂ ಇಲ್ಲ ಗುರಿಯೂ ಇಲ್ಲ ಅಂತ ಮಾಡುವ ಪ್ರಶ್ನೆಗಳು ಬರ್ತವೆ.
ಕಲ್ಪ ಅಂದ್ರೆ ಧರ್ಮಸೂತ್ರಗಳು, ಶುಲ್ಬ ಸೂತ್ರಗಳು, ಒಟ್ಟು ಆ ನಾಲ್ಕು ವಿಧವಾದ ಮುಖಗಳಲ್ಲಿ ಸೂತ್ರಗಳ ವಿವರಣೆ ಬರುತ್ತೆ. ಯಜ್ಞಯಾಗಾದಿಗಳನ್ನು ನಡೆಸಲಿಕ್ಕೆ ಬೇಕಿರುವ ಆ ಕಟ್ಟಡದ ವಿನ್ಯಾಸ, ಯಾಗಶಾಲೆ ಇತ್ಯಾದಿಗಳನ್ನೆಲ್ಲ ಶುಲ್ಬ ಸೂತ್ರಗಳು ಹೇಳಿದ್ರೆ, ಸಂಸ್ಕಾರಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಧರ್ಮಸೂತ್ರಗಳು ಹೇಳಿದ್ರೆ, ಅದೇ ತರ ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ವಿಶೇಷ ಅಂಶಗಳನ್ನ ಅದು ಎತ್ತಿ ತೋರಿಸುತ್ತೆ. ಇದು ಸೂತ್ರಗಳ ಅಂದ್ರೆ ಕಲ್ಪ ಸೂತ್ರಗಳಲ್ಲಿ ಬರುವಂಥದ್ದು. ಕಲ್ಪ ಅಂತ ಉಪವೇದ ಉಪ ವೇದಾಂಗಗಳಲ್ಲಿ ಬಂದದ್ದು. ಮನ್ವಾದಿಗತಾನಿ, ಅನೇಕ ಸ್ಮೃತಿ ಗ್ರಂಥಗಳಿವೆ, ಮನು ಮೊದಲಿಂದ ಹಿಡಿದು ಉಳಿದದ್ದೆಲ್ಲವೂ ಕೂಡ ಅದು ತತ್ತತ್ ಕಾಲದಲ್ಲಿ ಅಮೆಂಡ್ಮೆಂಟ್ ಆಗ್ತಾ ಹೋಗ್ಬೇಕು. ಆದ್ರೆ ಅದು ಆ ವ್ಯವಸ್ಥೆ ಮಾಡುವವರಲ್ಲಿ ಕೊರತೆ ಇದ್ದಾಗ, ನಮಗೆ ಕಾಲದ ಗತಿಗೆ ಹೊಂದದೆ ಹೋದಾಗ ಅದು ಔಟ್ಡೇಟೆಡ್ ಅಂತಾಗಿ ಹಿಂಸೆ ಅನ್ಸುತ್ತೆ. ಆದ್ರೆ ಅಲ್ಲಿ ಹೇಳಿದ ಮಾತುಗಳಿಗೆ ಜ್ಞಾನಿಗಳ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ನಾವು ಅದನ್ನ ಹೇಳಬೇಕು ಹೊರತು ನಮ್ಗೆ ತಲೆಗೆ ತೋಚಿದ ಹಾಗೆ ಅಲ್ಲಿರುವ ಅರ್ಥ ಅಂತ ಅದನ್ನ ಪಕ್ಕಕ್ಕೆ ಸರಿಸ್ಲಿಕ್ಕೆ ಹೋದ್ರೆ ಇಷ್ಟು ಸ್ಪಷ್ಟವಾಗಿ ಅದು ಭಗವಂತನ ದಾರಿಯನ್ನ ಸೇರ್ಲಿಕ್ಕೆ ಕೊಟ್ಟ ಅಪರೂಪದ ಆ ಭಗವಂತನ ಗುಣವನ್ನೇ ಪರಿಚಯಿಸುವಂತಹ ಮಾತುಗಳು ಅನ್ನುವ ಮಹತ್ವದ ಸಂಗತಿ. ಅದಕ್ಕೆ ಋಷಿಗಳು ವೇದ ವೇದ ವ್ಯಾಸರು ಕೊಟ್ಟಂತಹ ಮಾತುಗಳಿಗೆ ಅರ್ಥ ಇಲ್ಲ ಅಂತ ಆಗುತ್ತೆ. ಅದರಲ್ಲಿ ನಾವು ಸಮಸ್ಯೆಗಳನ್ನ ತೀರಿಸಿಕೊಂಡು ಅದರ ಲಾಭವನ್ನ ಪಡ್ಕೊಳ್ಬೇಕಾದದ್ದು ನಮ್ಮ ಜಾಣತನ ಆಗಿರುತ್ತೆ. ಏತಾನಿ ಶಾಸ್ತ್ರಾಣಿ ಇನ್ನು ಆಖ್ಯಾತಾನಿ, ಅಲ್ಲಲ್ಲಲ್ಲಿ ಅನೇಕ ತರದ ಐತಿಹ್ಯಗಳಿರ್ತವೆ. ಅನುವಾಕ್ಯ ಅನುವಾಕಾಷ್ಟ ವೇದದ ಉಳಿದ ಕೆಲ ಭಾಗಗಳು, ಅದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಅನೇಕ ಅಪರೂಪದ ಸಂಗತಿಗಳು ಇರ್ತಾವೆ. ಕಾವ್ಯಗಳಿರ್ತಾವೆ, ಅನೇಕ ನಾಟಕಾದಿಗಳಿರ್ತಾವೆ, ಕೇಚಿತ್ ಗೀತಕಾನಿ ಹಾಡುಗಳನ್ನು ಬರೆದಿರ್ತಾರೆ, ನೂರಾರು ತರದ್ದು. ಅಖಿಲಾನಿ ಏನೇನು ಇನ್ನಿದೆ, ವೇದಾಶ್ಚೋಪನಿಷದ್ಗಣಾಶ್ಚ ವಿಧಾ ಸಾಂಗ ಪುರಾಣಾನ್ವಿತ ವೇದಾಂತ ಅಭಿಮಂತ್ರತಂತ್ರ ಹಿತ ತರ್ಕ ಸ್ಮೃತಿ ನಾಂಗಣಾ ಕಾವ್ಯಾಲಂಕೃತಿ ನೀತಿ ನಾಟಕಯುತ ಶಬ್ದಾಶ್ಚ ನಾನಾ ವಿಧಾ ಶ್ರೀ ವಿಷ್ಣೋರ್ಗುಣನಾಮ ಕೀರ್ತನ ಪರಾ ಕುರ್ವಂತು ನೋ ಮಂಗಲಂ. ಇಡೀ ಆ ಪದ್ಯವನ್ನ ಸಂಗ್ರಹ ಮಾಡಿದ ಹಾಗೆ ಇಲ್ಲಿ ವಿವರಣೆ ಬಂದಿದೆಯಾ ಅಥವಾ ಇಲ್ಲಿಯದ್ದನ್ನು ಸಂಗ್ರಹ ಮಾಡಿ ಅಲ್ಲಿ ಕೊಟ್ಟಿದ್ದಾರೆ ಅಂತ ಹಾಗೆ ತಿಳಿದರೆ ನಮಗೆ ಅದರ ಮಹತ್ವ ಏನು ಅಂತ ಅರ್ಥ ಆಗುತ್ತೆ. ಹೀಗೆ ಭಗವಂತನ ಅನ್ಯಾದೃಶವಾದ ರೂಪವನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಮತ್ತಷ್ಟು ಸಂಗತಿಯನ್ನ ನಾಳೆಯ ಆ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನ ಅನುಸ್ವಲ್ಪ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಹರಿಪ್ರಿಯತಾಂ.